ಸಚಿವ ಈಶ್ವರ್ ಖಂಡ್ರೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಫಿಕ್ಸ್. ದಿಢೀರಂತ ದೆಹಲಿಗೆ ತೆರಳಿದ ಸಚಿವ ಈಶ್ವರ್ ಖಂಡ್ರೆ ಭಾಲ್ಕಿಯ ತಮ್ಮ ನಿವಾಸದಿಂದ ಹೈದರಾಬಾದ್ ಮತ್ತು ಹೈದರಾಬಾದ್ನಿಂದ ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಹೈಕಮಾಂಡ್ ಬುಲಾವ್ ಮೇರೆಗೆ ದೆಹಲಿಗೆ ಪ್ರಯಾಣ ಬೆಳೆಸಿದ್ರ ಖಂಡ್ರೆ. ಸಚಿವ ಖಂಡ್ರೆ ಜೊತೆಗೆ ರಹೀಂ ಖಾನ್ ಕೂಡ ಪ್ರಯಾಣ ಬೆಳೆಸಿರೋ ಬಗ್ಗೆ ಶಂಕೆ ಇದೆ. ಕೆಪಿಸಿಸಿ ಅಧ್ಯಕ್ಷ ರೇಸ್ನಲ್ಲಿ ಸಚಿವ ಖಂಡ್ರೆ ಹೆಸರು ಮುಂಚೂಣಿಯಲ್ಲಿದೆ. ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ಸಚಿವ ಈಶ್ವರ್ ಖಂಡ್ರೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಒಲಿಯುತ್ತಾ? ಸಚಿವ ಈಶ್ವರ್ ಖಂಡ್ರೆಗೆ ಒಲಿಯುತ್ತಾ ಕೆಪಿಸಿಸಿ ಅಧ್ಯಕ್ಷಗಿರಿ ಪಟ್ಟ? ಯಾಕೆಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಮುಖ ಕಾಂಗ್ರೆಸ್ ನಾಯಕರಾಗಿ ಈಗಾಗಲೇ ಗುರುತಿಸಿಕೊಂಡಿದ್ದಾರೆ. ಏನು D C M D K Shi ಅವರು ತಮ್ಮ ಡಿ ಸಿ ಎಂ ಸ್ಥಾನವನ್ನ ಬಿಟ್ಟು ಕೊಡ್ಲಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಈಶ್ವರ್ ಖಂಡ್ರೆಗೆ ನೀಡಲು ತಯಾರಿ ನಡೀತಾ ಇದೆಯಾ ಹಾಗಿದ್ರೆ? ಯಾಕೆಂದ್ರೆ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ವಿಜಯೇಂದ್ರ ಈಗಾಗಲೇ ಬಿಜೆಪಿಯ ಅಧ್ಯಕ್ಷರಾಗಿದ್ದಾರೆ. ಬಿಜೆಪಿಗರು ಏನು ವೀರಶೈವ ಲಿಂಗಾಯತರಿಗೆ ಅಧ್ಯಕ್ಷಗಿರಿಯನ್ನ ಕೊಟ್ಟರು, ಅದೇ ಮಾದರಿಯಲ್ಲಿ ಕಾಂಗ್ರೆಸ್ ಕೂಡ ಪ್ಲಾನ್ ಮಾಡ್ತಿದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸಚಿವ ಈಶ್ವರ್ ಖಂಡ್ರೆ ಇವತ್ತು ಬೆಳಗ್ಗಿನ ಜಾವ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಕಾದ್ ನೋಡ್ಬೇಕು, ಇವತ್ತೇನಾದ್ರೂ ಹೈಕಮಾಂಡ್ ನಾಯಕರು ಈ ಬಗ್ಗೆ ಏನಾದ್ರೂ ಸ್ಪಷ್ಟನೆ ಕೊಡ್ತಾರ ಅನ್ನೋ ಕುರಿತು.